ಇರುವಂತಹ ಸಮಸ್ಯೆ ಅಂತ ಹೇಳಿದ್ರೆ ಕ್ಯಾಬಿನೆಟ್ನ ತೀರ್ಮಾನ, ಸರ್ಕಾರದ ಒಂದು ತೀರ್ಮಾನ. ಸರ್ಕಾರ, ನಮ್ಮ ಸರ್ಕಾರ, ಘನ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸರ್ಕಾರ ಯಾವುದೇ ಕಾರಣಕ್ಕೂ ಜನರಿಗಾಗ್ಲಿ, ಸ್ಟೂಡೆಂಟ್ಸ್ ಏನು ನಮ್ಮ ವಿದ್ಯಾರ್ಥಿಗಳಿಗೆ ತೊಂದರೆ ಕೊಡ್ಬೇಕು ಅಂತ ಈ ಒಂದು ಇದನ್ನ ಮಾಡಿಲ್ಲ. ನಾನು ಸಹ ನಿನ್ನೆ ಸುಧಾಕರ್ ಸರ್ ಹತ್ರ ಮಾತಾಡಿದ್ದೀನಿ. ಅವರು ಅದ್ರ ಬಗ್ಗೆ ನಾನು ಒಂದು ಯೋಚನೆ ಮಾಡಿ ಒಂದು ನಿರ್ಧಾರ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಹಾಸನ ಯೂನಿವರ್ಸಿಟಿ ಆಗಿರ್ಬೋದು, ಯಾವ ಯೂನಿವರ್ಸಿಟಿ ಆದ್ರೂ ಅದು ಮುಚ್ಚೋದು ತೆಗೆಯೋದು ಒಂದು ಭಾಗ ಆದ್ರೆ, ಯಾವುದೇ ಕಾರಣಕ್ಕೂ ನಾನು ಅದು ಮಾಧ್ಯಮದ ಮುಖಾಂತರ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಯಾವುದೇ ಕಾರಣಕ್ಕೂ ಯಾವುದೇ ವಿದ್ಯಾರ್ಥಿಗಳಿಗೆ ಏನ್ ತೊಂದರೆ ಆಗಲ್ಲ. ಆ ಥರ ತೊಂದರೆ ಆಗೋಕೆ ವೈಯಕ್ತಿಕವಾಗಿ ನಾನ್ ಬಿಡಲ್ಲ. ಯಾಕಂತ ಹೇಳಿದ್ರೆ ವಿದ್ಯಾರ್ಥಿಗಳು ನಮ್ಮ ದೇಶದಲ್ಲಿ ಮುಂದಿನ ದಿನದಲ್ಲಿ ನಮ್ಮ ದೇಶ ಕಟ್ಟವರೇ ಅವರು. ಹಾಗಾಗಿ ವಿದ್ಯಾರ್ಥಿಗಳು ತೊಂದರೆ ಆಗದೆ ಇರೋ ರೀತಿಯಲ್ಲಿ ಏನ್ ಮಾಡ್ಬೋದು ಅದನ್ನ ಘನ ಸರ್ಕಾರದ ನಮ್ಮ ಉನ್ನತ ಶಿಕ್ಷಣ ಸಚಿವರ ಜೊತೆ ಚರ್ಚಿಸಿ ಮಾಡುವಂತ ಕೆಲಸ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳು ಭಯ ಪಡೋದು, ಗಾಬರಿ ಪಡೋದು ಬೇಡ. ನಿಮ್ಮ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ನಿಮ್ಮ ಒಂದು ಮುಂದಿನ ಏನದು ಭವಿಷ್ಯಕ್ಕೆ ಕುತ್ತು ಬರುವಂತ ಕೆಲಸ ಯಾವುದೇ ಕಾರಣಕ್ಕೂ ನಾವಾಗ್ಲಿ ಸರ್ಕಾರ ಆಗ್ಲಿ ಮಾಡಲ್ಲ. ನಿಮ್ ಜೊತೆ ಖಂಡಿತವಾಗಿಯೂ ನಾವು ಇರ್ತೀವಿ. ಕಾರಣಕ್ಕೆ ಅಂತಲ್ಲ, ಸಮಿತಿ ವರದಿ ಶಿಫಾರಸು ಮಾಡಿದೆ. ಈ ರೀತಿ ಮಾಡಿದ್ರೆ ಏನದು ಕ್ವಾಲಿಟಿ ಆಫ್ ಎಜುಕೇಶನ್ ಮತ್ತೆ ಜಾಸ್ತಿ ಆಗ್ತದೆ, ಮತ್ತೆ ಏನದು ಅನ್ನೆಸೆಸರಿ ಏನೀಗ ಹಣ ಪೋಲಾಗ್ತದೆ, ಅನ್ನೆಸೆಸರಿ ಪೋಸ್ಟಿಂಗ್ಸ್ ಆಗಿರ್ಬೋದು. ಹಾಗಾಗಿ ಜೊತೆಗೆ ನಿಮ್ಗೆ ಗೊತ್ತಿರಂಗೆ ನಮ್ಮ ಹಾಸನಲ್ಲೇ ಈ ಯೂನಿವರ್ಸಿಟಿಗೆ ಶಾರ್ಟೇಜ್ ಇದ್ದಾವೆ. ಯಾವುದು ಸಿಬ್ಬಂದಿ ವರ್ಗದವರು, ಬೋಧಕೇತರರು ಎಲ್ಲರೂ ಬೋಧಕರು ಶಾರ್ಟೇಜ್ ಇದೆ.
ಶಾರ್ಟೇಜ್ ನೀವಲ್ವ ಸರ್ ಫಿಲ್ ಮಾಡಬೇಕು?
ಅದೇ ಹೇಳಕ್ ಬರ್ತೀನಿ ಕೇಳಿ. ಅದಕ್ಕೋಸ್ಕರ ಈಗ ಅನ್ನೆಸೆಸರಿ ಇದೆಲ್ಲ ಸಮಸ್ಯೆ ಆಗ್ತದೆ ಅಂತ ನೋಡ್ಕೊಂಡು ಕ್ಯಾಬಿನೆಟ್ ಅಲ್ಲಿ ಏನಂತ ತೀರ್ಮಾನ ಮಾಡಿದ್ದಾರೆ, ಈ ಯೂನಿವರ್ಸಿಟೀಸ್ ಏನು ಕೊಲಾಬರೇಟ್ ಮಾಡೋದು ಅನ್ನೋದು ಮಾಡಿದ್ದಾರೆ. ಆದ್ರೆ ವಿದ್ಯಾರ್ಥಿಗಳು ನಿನ್ನೆ ಮೊನ್ನೆ ಎಲ್ಲ ಇದಕ್ಕೆ ಸ್ಟ್ರೈಕ್ ಮಾಡಿದ್ದಾರೆ, ಇವತ್ತು ಸಹ ಸ್ಟ್ರೈಕ್ ಮಾಡಿದ್ದಾರೆ. ಮಾಧ್ಯಮದಲ್ಲಿ ನಾನು ನೋಡಿದ್ದೀನಿ. ಇವತ್ತು ಏನ್ ನಡೆದಿದೆ ನಮ್ಮ ಹಾಸನದಲ್ಲಾಗಿರ್ಬೋದು, ರಾಜ್ಯದಲ್ಲಿ ಇಂಥ ಸಮಸ್ಯೆಗಳನ್ನ ಸಚಿವರ ಗಮನದಲ್ಲಿ ಇದೆ. ಅದನ್ನ ಪಾರದರ್ಶಕವಾಗಿ ಬಗೆಹರಿಸುವ ಕೆಲಸವನ್ನು ಮಾಡ್ತಾರೆ ಅಂತ ನಾನು ಸಹ ಇವತ್ತು ಹೋಗಿ ನಾಳೆ ಸಿಗ್ತೀನಿ ಅಂತ ಹೇಳಿದ್ರೆ ನಮ್ಮ ಹಾಸನ ವಿದ್ಯಾರ್ಥಿಗಳ ಪರವಾಗಿ ಅವ್ರ ಧ್ವನಿಯಾಗಿ ಇವ್ರ ಬಗ್ಗೆ ಮಾತಾಡ್ತೀನಿ. ನಾನು ಹೇಳ್ತಾ ಇದ್ದೀನಲ್ಲ, ಈ ನಿರ್ಧಾರ ಯಾವುದೇ ಕಾರಣಕ್ಕೂ ಏನ್ ಸಚಿವ ಸಂಪುಟದ ನಿರ್ಧಾರ ತಗೊಂಡದ್ದು ವಿದ್ಯಾರ್ಥಿಗಳು ಮಾರಕ ಅಂತೂ ಅಲ್ಲ. ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ನಾವು ಸರ್ಕಾರ ಆಗಿರ್ಬೋದು, ಜನಪ್ರತಿನಿಧಿಗಳು ಆಟ ಆಡಬಾರ್ದು. ಯಾಕಂದ್ರೆ ನಾವೆಲ್ಲ ವಿದ್ಯಾರ್ಥಿ ಜೊತೆಯಿಂದ ಬಂದೇ ಮೇಲ್ ಬಂದಿರ್ತೀವಿ, ಇವತ್ತು ಸಂಸದ ಸಚಿವರಾಗಿರ್ತೀವಿ. ಹಾಗಾಗಿ ವಿದ್ಯಾರ್ಥಿಗಳು ಅದೊಂದು ತಲೆಯಲ್ಲಿ ತೆಗೆದುಬಿಡ್ಬೇಕು, ನಮ್ಗೇನೋ ತೊಂದರೆ ಆಗುತ್ತೆ ಅನ್ನೋದು ಆತಂಕ ತೆಗಿಬೇಕು ಅನ್ನೋದು ನಾನು ಮಾಧ್ಯಮ ಮುಖಾಂತರ ಕೇಳ್ಕೊಂತೀನಿ.